ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನೋಡಿ ಫ್ರೆಂಡ್ಸ್, ಇವತ್ತೊಂದು ಸೂಪರ್ ರೆಸಿಪಿ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಏನಂದರೆ ಬಾಳೆ ದಿಂಡಲ್ಲಿ ಮಾಡ್ತಾಯಿದ್ದೀನಿ, ದಾಲ್ ಥರ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಬೇಕಾಗಿರೋದು ಬಾಳೆ ದಿಂಡು ತೊಗೊಂಡಿದ್ದೀನಿ. ನಾನು ಇದಕ್ಕೆ ಮೈಸೂರು ಬೇಳೆ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ಹೆಸರು ಬೇಳೆ ಯೂಸ್ ಮಾಡ್ತೀನಿ. ಇವಾಗಾದರೆ ಮೈಸೂರು ಬೇಳೆ ತೊಗೊಂಡಿದ್ದೀನಿ. ಮೈಸೂರು ಬೇಳೆ, ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ. ಫಸ್ಟು ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇದು ಹೆಂಗಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು. ನಾವು ದಾಲ್ ಥರ ಪಲ್ಯ ಥರ ಮಾಡ್ಕೋಬೇಕು, ಅವಾಗ ಚೆನ್ನಾಗಿರುತ್ತೆ. ಸಾಂಬಾರು ಮಾಡ್ಬೋದು, ಬಟ್ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಫಸ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಫಸ್ಟ್ ಬೇಳೆ ಹಾಕ್ಕೊತ ಇದ್ದೀನಿ. ಬೇಳೆ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇವಾಗ ನೋಡಿ, ಇದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬಾಳೆಕಾಯಿ. ಇದು ತುಂಬ ಜಾಸ್ತಿ ನಾರು ಬರುತ್ತೆ. ಈ ಥರ ನಾವು ನಾರು ತೊಗೋಬೇಕು. ಕಟ್ ಮಾಡ್ತಿದ್ರೆ ಅದು ನಾರು ಬಂದ್ಬಿಡುತ್ತೆ. ಇವಾಗ ಈ ಕಟ್ ಮಾಡಿರೋದು ಇದಕ್ಕೆ ಕುಕ್ಕರ್ಗೆ ಹಾಕ್ಕೋಬೇಕು. ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಒಂದು 2-3 ಸರಿ. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಹಾಕ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಒಂಚೂರು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಸ್ಟೋವ್ ಆನ್ ಮಾಡ್ಕೊಳ್ಳೋಣ. ಕುಕ್ಕರ್ ಮುಚ್ಚಳ ಮುಚ್ಕೊಳ್ಳೋಣ. 2 ವಿಸಿಲ್ ಬರಬೇಕು. 2 ವಿಸಿಲ್ ಬಂದಮೇಲೆ ಇದು ಒಗ್ಗರಣೆ ಹಾಕ್ಕೋಬೇಕು, ಟೊಮೊಟೊ, ಈರುಳ್ಳಿ. ನೋಡಿ ಫ್ರೆಂಡ್ಸ್, ಫಸ್ಟು ಕರಿಬೇವು ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಬಾಣಲೆಯಲ್ಲಿ ಎಣ್ಣೆ ಇಟ್ಟಿದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕ್ಬಿಟ್ಟು ಈರುಳ್ಳಿ, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮೂರು ಹಾಕ್ಕೊತೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊನೂ ಹಾಕ್ತಾಯಿದ್ದೀನಿ.
ಸ್ವಲ್ಪ ಸಾಲ್ಟ್ ಹಾಕ್ಕೊತ ಇದ್ದೀನಿ, ಉಪ್ಪು. ಯಾಕಂದರೆ ಫಸ್ಟೇ ಇದು ಬೇಯಿಸೋವಾಗ ಹಾಕಿದ್ದೀವಲ್ವ, ಸ್ವಲ್ಪ ಉಪ್ಪು ಹಾಕ್ಕೊತ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಮುಚ್ಚಿಟ್ಬಿಡೋಣ ಇವಾಗ. ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗೇ ಫ್ರೈ ಆಗ್ತಾಯಿದೆ ಇವಾಗ. ಇವಾಗ ಇದು ವಿಸಿಲ್ ಬಂದಿದೆ, ವಿಸಿಲ್ ಆಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ಇದು ಬೆಂದಿದೆಯಲ್ವ, ಈ ಬೆಂದಿರೋದು ಇದರಲ್ಲಿ ಹಾಕೋಬೇಕು. ಹೆಸರು ಬೇಳೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಮೈಸೂರು ಬೇಳೆನೂ ಚೆನ್ನಾಗಿರುತ್ತೆ. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ಕಲಿಸ್ಕೋಬೇಕು. ನೋಡಿ, ಈ ಥರ ನಾವು ಮಾಡ್ಕೋಬೇಕಿದು. ಇನ್ನು ಡ್ರೈಯಾಗೂ ಮಾಡ್ಬೋದು, ಸ್ವಲ್ಪ ಈ ಥರ ಸ್ವಲ್ಪ ಗೊಜ್ಜು ಥರನೂ ಮಾಡ್ಕೋಬೋದು. ದಾಲು ಹಾಕ್ಬಿಟ್ಟು, ದಾಲು ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಕುದಿಸ್ಕೊಂಡು ರೆಡಿ ಆಯಿತು ಬಾಳೆ ದಿಂಡು ದಾಲು. ದೋಸೆಗೆ, ಚಪಾತಿಗೆ, ರೈಸ್ಗೆ ಎಲ್ಲ ಚೆನ್ನಾಗಿರುತ್ತೆ ಇದು. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಇದು. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ನೋಡಿ, ನಮ್ಮ ಮೇಡಮ್ ಅವ್ರು ಒಂದು ಬಾಕ್ಸ್ ತಗೊಂಡು ಹೋಗ್ತಾರೆ ಇವಾಗ ಇದು. ನಮ್ಮ ಮೇಡಮ್ ಅವ್ರು ಇಷ್ಟೇ ತಿನ್ನೋದು. ನೋಡಿ, ಇದು ನಾನು ಏನು ತರಕಾರಿ ಮಾಡಿರ್ತೀನೋ ಪಲ್ಯ, ಅದು ಒಂದು ಪಲ್ಯ ಒಂದು ಬಾಕ್ಸ್ ತೊಗೊಂಡು ಹೋಗ್ತಾರೆ. ಸಲಾಡು, ಮೊಸರು, ಡ್ರೈ ಫ್ರೂಟ್ಸು ಅವ್ರು ಇಷ್ಟೇ ತೊಗೊಂಡೋಗೋದು.